ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಎಸ್, ಇವತ್ತೇನಪ್ಪ ವ್ಲಾಗು ಅಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಅಣ್ಣ 2 ದಿನ ಮುಂಚೆನೇ ಹೋದ. ಏನಕ್ಕೆ ಅಂದರೆ ನಮ್ಮ ಮನೇಲಿ ಚೌತಿ ನಾಗರು ಮಾಡ್ತಾರೆ, ಅಂದರೆ ಗಣೇಶ ಹಬ್ಬದ ದಿನ ನಾಗರು ಮಾಡ್ತಾರಲ್ವ. ಸೊ ಆಲ್ಮೋಸ್ಟ್ ನಮ್ಮ ಸೈಡೆಲ್ಲ ಚೌತಿ ನಾಗರನ್ನೇ ಮಾಡೋದು. ಅದಕ್ಕೆ ನಾಗರಿಗೆಲ್ಲ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವ, ಅದಕ್ಕೋಸ್ಕರ ನಮ್ಮ ಸವಿತಾ, ಅಂದರೆ ನನ್ನ ಅತ್ತಿಗೆ ಕೈಲಿ ಒಂದ್ರ ಕೈಲಿ ಆಗಲ್ಲ ಅಂದ್ಬಿಟ್ಟು ಹೋಗಿದ್ದಾನೆ ಅಣ್ಣ. ನಾನು ಹೋಗ್ಬೇಕಿತ್ತು ಅವನ ಜೊತೆ, ಬಟ್ ಏನಪ್ಪ ಅಂದರೆ ಅಲ್ಲಿ ನೆಟ್ವರ್ಕ್ ಇಶ್ಯೂ, ಸಮ್ಟೈಮ್ಸ್ ಕಾಲ್ ಮಾಡೋಕ್ಕೂ ಸಿಗ್ನಲ್ ಇರೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಅಲ್ಲಿ ಹೋದಾಗ ನನ್ನ ಕೆಲಸಗಳಿಗೆ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ಹೋಗಲಿಲ್ಲ ನಾನು. ನಾನು ಇವತ್ತು ಹೋಗ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂದರೆ ಹಬ್ಬದ ದಿನ ಇರೋದಿಲ್ಲ ಅಲ್ವಾ, ಸೊ ಮನೆಯಲ್ಲಿ ಪೂಜೆ ಮಾಡದೆ ಹಂಗೆ ಹೋಗೋದು ಅಷ್ಟು ಚೆನ್ನಾಗಿರಲ್ಲ. ಅಟ್ಲೀಸ್ಟ್ ಅವತ್ತು ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು ದಿನ ಮುಂಚೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಯೂಶ್ವಲಿ ಎಲ್ಲ ಹಬ್ಬನೂ ಅಲ್ಲೇ ಮಾಡ್ತೀವಿ ನಾವು. ಸಪೋಸ್ ಏನಾದರೂ ಆಗಿ ಅಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಮಾತ್ರ ಇಲ್ಲಿ ನಮ್ಮ ಮನೆಯಲ್ಲಿ ಮಾಡ್ತೀವಿ. ಅದು ಬಿಟ್ಟರೆ ಎಲ್ಲ ಹಬ್ಬನೂ ಊರಲ್ಲೇ ನಾವು ಸೆಲೆಬ್ರೇಟ್ ಮಾಡೋದು. ಮೇ ಬಿ ನಂದು ಹಿಂದಿನ Vlogs ಎಲ್ಲ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಅದಕ್ಕೆ ಇವತ್ತು ಹೊರಟಿದ್ದೀನಿ. ಮೋಡ ಅಂತ ಫುಲ್ ಮೋಡ ಆಗಿದೆ. ಸೊ ಇವಾಗ ಕಾಫಿ ಮಾಡಬೇಕು. ಕಾಫಿ ಮಾಡ್ಕೊಂಡು ಕುಡಿದು ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡಬೇಕು, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ. ಇವಾಗ ಸಂಜೆ ಟೈಮ್ ಆದರೆ ಸಾಕು, ಎಲ್ಲ ಕಡೆನೂ ಮಳೆ ಸ್ಟಾರ್ಟ್ ಆಗುತ್ತೆ. ಮಳೆ ಯಾವಾಗ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇವಾಗ ಕಾಫಿ ಕುಡಿದು ಪೂಜೆ ಮಾಡಬೇಕು. ಹಾಗೆ ಇವತ್ತು ನಾನು ಮೀಶೋಯಿಂದ ಆಯಿಲ್ ಡಿಸ್ಪೆನ್ಸರ್ನ ಬುಕ್ ಮಾಡಿದ್ದೆ ಅಲ್ವಾ, ಅದು ಬಂದಿದೆ. ಅದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನಾನು ಮೀಶೋದಲ್ಲಿ ಬುಕ್ ಮಾಡೋದಕ್ಕಿಂತ ಮುಂಚೆ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲೂ ಚೆಕ್ ಮಾಡಿದ್ದೆ. ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ 320 ರೂಪಾಯಿ ಇತ್ತು. ಎರಡರಲ್ಲೂ ಸೇಮ್ ಪ್ರೈಸೇನೇ ಇತ್ತು. ಬಟ್ ಮೀಶೋದಲ್ಲಿ 250 ರೂಪಾಯಿಗೆ ಎರಡು ಸ್ಪ್ರಿಂಕಲ್ ಬಾಟಲ್ಸು, ಅಂದರೆ salt and pepper sprinkle bottles plus oil dispenser, ಮತ್ತು ಅದಕ್ಕೊಂದು ರಬ್ಬರ್ದು ಆಯಿಲ್ ಹಾಕ್ಕೊಳ್ಳೋದಕ್ಕೇ ಒಂದು ರಬ್ಬರ್ದು ಕೊಟ್ಟಿದ್ದಾರೆ, ಆಲಿಕೆ ಟೈಪು. ಸೊ ತುಂಬ ಕಮ್ಮಿಗೆ ಸಿಕ್ಕಿದೆ. ಕ್ವಾಲಿಟಿ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ನಾನು ಮೀಶೋದಲ್ಲಿ ಬೈ ಮಾಡೋದಕ್ಕಿಂತ ಮುಂಚೆ ರಿವ್ಯೂಸ್ನ ಚೆಕ್ ಮಾಡಿದೆ. ಆಲ್ಮೋಸ್ಟ್ 1000ಕ್ಕಿಂತ ಜಾಸ್ತಿ ಇದಕ್ಕೆ ಒಳ್ಳೆ 3 ಸ್ಟಾರ್ ರಿವ್ಯೂಸ್ ಬಂದಿತ್ತು. ಅದಕ್ಕೋಸ್ಕರ ಇದನ್ನು ನಾನು ಫೈನಲಿ ಬೈ ಮಾಡಿದೆ. ಇದನ್ನು ತಗೊಳ್ಳೋದಕ್ಕಿಂತ ಮುಂಚೆ ನಾನು ಹೋಮ್ ಸೆಂಟ್ರಲ್ಲಿ ಕೂಡ ಕೇಳಿದೆ. ಹೋಮ್ ಸೆಂಟ್ರಲ್ಲಿ 500 ಬಾಟಲ್ ಒಂದಕ್ಕೇ, ಸಿಂಗಲ್ ಬಾಟಲ್ಗೆ 220 ರೂಪಾಯಿ ಹೇಳಿದರು. ಸೊ ಅದಕ್ಕೆ ಫೈನಲಾಗಿ ಡಿಸೈಡ್ ಮಾಡಿ ಮೀಶೋಯಿಂದ ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ಮಾತ್ರ ಔಟ್ ಆಫ್ 100 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಬಾಟಲ್ಸ್ ಕ್ವಾಲಿಟಿ ಆಗಿರ್ಬೋದು, ಲಿಡ್ ಆಗಿರ್ಬೋದು, ಸ್ಪ್ರಿಂಕಲ್ ಬಾಟಲ್ಸ್ ಆಗಿರ್ಬೋದು, ಎಲ್ಲದನ್ನು. ಬಟ್ ಏನಪ್ಪ ಅಂದರೆ ಇದು ಒಂದೊಂದು ಬಾಟಲ್ಲು ಜಸ್ಟ್ ಅರ್ಧ ಲೀಟ್ರ್ ಎಣ್ಣೆ ಮಾತ್ರ ಹಾಕೋಕ್ಕೆ ಸಾಧ್ಯ, ಅದಕ್ಕಿಂತ ಜಾಸ್ತಿ ಹಾಕೋಕ್ಕಾಗಲ್ಲ. ಇದು ನೀವು ನೋಡ್ತಾ ಇದ್ದೀರಲ್ವ, ಇದು ಬಾಟಲ್ಗೆ ನಾವು ಎಣ್ಣೆ ಹಾಕೊಳ್ಳೋದಕ್ಕೆ. ಏನಕ್ಕೆ ಅಂದರೆ ಪ್ಯಾಕೆಟ್ ಥ್ರೂ ಹಾಕೋದಕ್ಕೆ ಹೋದರೆ ಹೊರಗಡೆ ಬಂದ್ಬಿಡುತ್ತೆ, ಎಲ್ಲ ಚೆಲ್ಲುತ್ತೆ. ಅದಕ್ಕೋಸ್ಕರ ಇದನ್ನು ಕೊಟ್ಟಿದ್ದಾರೆ. ನಾನು ಇದು ಆಯಿಲ್ ಹಾಕಿದ್ಮೇಲೆ ಏನಾದರೂ ಲೀಕ್ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಚೆಕ್ ಮಾಡೋಣ, ಚೆಕ್ ಮಾಡಿದ್ರೆ ಬೇಗ ರಿಟರ್ನ್ ಹಾಕ್ಬೋದಲ್ವ, ಅದಕ್ಕೋಸ್ಕರ ನಾನು ಚೆಕ್ ಮಾಡಿದೆ. ಎಕ್ಸಾಕ್ಟ್ ಇದಕ್ಕೆ 500 ಅಂದರೆ ಅರ್ಧ ಕೆಜಿ ಎಣ್ಣೆ, ಅಡುಗೆ ಎಣ್ಣೆ ನೀವು ಯಾವ್ದು ಹಾಕಿದ್ರೂ ಅರ್ಧ ಕೆಜಿ ಅಷ್ಟೇ ಹಿಡಿಯೋದು. ಸೊ ಅದಕ್ಕೋಸ್ಕರ ಇದನ್ನು ನಾನು ಎಣ್ಣೆ ಹಾಕ್ಬಿಟ್ಟು ಚೆಕ್ ಮಾಡಿದೆ, ಇನ್ ಕೇಸ್ ಏನಾದರೂ ಲೀಕ್ ಆಗೋದು ಆ ಥರ ಎಲ್ಲ ಆದರೆ ರಿಟರ್ನ್ ಹಾಕ್ಬೋದಲ್ವ ಅಂದ್ಬಿಟ್ಟು. ಬಟ್ ಇದು ಆ ರೀತಿ ಯಾವುದೂ ಆಗಲಿಲ್ಲ, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ. ಸೊ ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ನೆಕ್ಸ್ಟ್ ಇನ್ನೊಂದು ಸಲ ಹಾಕ್ತೇನೆ, ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಂದು ಪೂಜೆ ಎಲ್ಲ ಮುಗೀತು, ತಿಂಡಿನೂ ಆಯಿತು. ತಿಂಡಿ ಬಂದು ಓಟ್ಸ್ ಪುಡ್ಡಿಂಗ್ ಮಾಡಿದ್ದೆ. ಸೊ ಇವಾಗ ಬೇರೆ ತಿಂಡಿ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೋಬೇಕು. ಅದಕ್ಕೆ ನೈಟ್ ಓಟ್ಸ್ ಸೋಕ್ ಮಾಡಿಬಿಟ್ಟು ಇಟ್ಟಿದ್ದೆ. ಸೊ ಅದನ್ನೇ ಇವಾಗ ತಿಂದೆ, ಸದ್ಯಕ್ಕೆ ಸಾಕು. ಹೋಗೋವರೆಗೂ ಮ್ಯಾನೇಜ್ ಮಾಡ್ಬೋದು, 3 to 4 hours. So S, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಶಾರ್ಟ್ ವ್ಲಾಗ್ ಅನಿಸುತ್ತೆ ಅಲ್ವಾ? <laughs> ವಿಡಿಯೋ ನೋಡಿದ್ದಕ್ಕೆ thank you so much. Video ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thank you so much, love you all. ಮತ್ತೆ ಹಬ್ಬದ ವ್ಲಾಗಲ್ಲಿ ಮೀಟ್ ಮಾಡೋಣ. Okay, thank you.